ಬಳ್ಳಾರಿ ನಗರದ ಡಿಎಆರ್ ಆವರಣದಲ್ಲಿ ನಿರ್ಮಾಣ ಆಗ್ತಿರುವಂತ ಮೂವತ್ತಾರು ಪೊಲೀಸ್ ಸಿಬ್ಬಂದಿ ವಸತಿ ಗೃಹಗಳ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಶಾಸಕ ನಾರಾ ಭರತ್ ರೆಡ್ಡಿ ಅವರು ಚಾಲನೆ ನೀಡಿದರು. ಸುಮಾರು ಎಂಟು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಿರುವಂತಹ ಕಾಮಗಾರಿಗೆ ಚಾಲನೆಯನ್ನ ನೀಡಲಾಗಿದೆ. ಗುಣಮಟ್ಟದ ಕಾಮಗಾರಿ ಮಾಡುವ ಹಿನ್ನೆಲೆಯಲ್ಲಿ ಈಗಾಗಲೇ ಕ್ಲಾಕ್ ಟವರ್ ಉದ್ಘಾಟನೆಯನ್ನ ಮಾಡಲಾಗಿದೆ. ಇನ್ನು ಕೆಲವರು ವಿವಿಧ ಕಾರಣಗಳಿಗಾಗಿ ಕೋರ್ಟ್ ಮೊರೆ ಹೋಗಿದ್ರು. ಈಗ ತಡವಾಗೋಕೆ ಕಾರಣ ಅನ್ನೋದಾಗಿ ಭರತ್ ರೆಡ್ಡಿ ಅವರು ಹೇಳಿದರು. ಆದ್ರಿಂದ ಕ್ಲಾಕ್ ಟವರ್ ಉದ್ಘಾಟನೆ ತಡವಾಗಿದೆ, ಸಾರ್ವಜನಿಕರು ಇದಕ್ಕೆ ಸಹಕರಿಸಬೇಕು, ಆದಷ್ಟು ಶೀಘ್ರದಲ್ಲೇ ಕ್ಲಾಕ್ ಟವರ್ ಉದ್ಘಾಟನೆ ಮಾಡಲಾಗುವುದು ಅನ್ನೋದಾಗಿ ಸದ್ಯ ಭರತ್ ರೆಡ್ಡಿ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಬಳ್ಳಾರಿ ವಲಯದ ಐಜಿಪಿ ವರ್ತಿಕಾ ಕಟಿಯಾರ್ ಹಾಗೂ ಎಸ್ಪಿ ಡಾಕ್ಟರ್ ಶೋಭರಾಣಿ, ಇನ್ನು ಎಎಸ್ಪಿ ರವಿಕುಮಾರ್ ಸೇರಿದಂತೆ ಮತ್ತಿತರರು ಕೂಡ ಭಾಗಿಯಾಗಿದ್ರು.
ಇಬ್ಬರು ಲೇಡಿ ಪವರ್ ಮೇಡಮ್. ಬನ್ನಿ ಮೇಡಮ್, ಬನ್ನಿ.
ವನಸ್ಪತೈರಸೋ ವೇದೋ ಗಂಧಾಢ್ಯೋ ಧೂಪೋತ್ತಮಾಗ್ರೇ ಸರ್ವದೇವಾನಾಂ ಧೂಪೋऽಯಂ ಪೃಥಿವೀ ದಿವ್ಯಧೂಪಮಾಗ್ರಾಪಯಾಮಿ. ಧೂಪದೀಪಾನಾन्तरे ಶುದ್ಧಾಚಮನೀಯಂ ಸಮರ್ಪಯಾಮಿ.
ಅದನ್ನು ಗುಣಮಟ್ಟ ಎಲ್ಲ ಪರಿಶೀಲನೆ ಮಾಡಿ, ಅದು ಒಂದು ದಿವಸದ್ದಲ್ಲ, ಇವು ಒಂದೆರಡು ಮೂರು ತಿಂಗಳು ಕಷ್ಟ ಆಗ್ಬೋದು. ಅದು ಒಂದು ಐ ನಮ್ಮ ಐವತ್ತು ವರ್ಷದ ಶಾಶ್ವತವಾಗಿರೋಂಥ ಟವರ್. ಅದನ್ನೆಲ್ಲ ಚೆಕ್ ಮಾಡಿ ಜನಕ್ಕೆ ತೊಂದರೆ ಆಗದಂಗೆ, ಜನಕ್ಕೆ ಬ ಚೆನ್ನಾಗಿ ಒಂದು ಸುಂದರವಾಗಿ ಕಾಣಂಗೆ ಮಾಡಿ ಜನಕ್ಕೆ ನಾನು ಆದಷ್ಟು ಬೇಗ ಮಾಡ್ತೀನಿ. ಯಾಕಂದರೆ ನಾನು ನೀವು ಎಷ್ಟು ಪ್ರೆಷರ್ ಮಾಡಿದ್ರು ನಾನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಕ್ವಾಲಿಟಿ ಬೇಕು. ಕ್ವಾಲಿಟಿ ಬಂದಮೇಲೆ ಈಗ ಅಲ್ಲಿ ಕಲ್ವರ್ಟ್ಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಮಾತು ಮಾತಿಗೆ ಅಲ್ಲಿ ನಾನು ನೆಕ್ಸ್ಟ್ ಏನನ್ನ ಅದು ಬ್ಲಾಕ್ ಆಯ್ತು, ಇದು ಬ್ಲಾಕ್ ಆಯ್ತು ಅಂತೇಳಿ ರೋಡೆಲ್ಲ ಕಿತ್ತಕ್ಕಾಗಬಾರ್ದು. ಒಂದು ಹತ್ತು ವರ್ಷ ಆಗಲಿ, ಇಪ್ಪತ್ತು ವರ್ಷ ಆಗಲಿ, ಅದನ್ನು ಇನ್ನೊಂದು ಸಾರಿ ಕೆಲಸ ಮುಟ್ಟಕ್ಕೆ ಹೋಗ್ಬಾರ್ದು. ಆ ರೀತಿಯಲ್ಲಿ ಮಾಡ್ಬೇಕಂತೇಳಿ ಪ್ಲ್ಯಾನ್ ಮಾಡಿ ಮಾಡ್ತೀವಿ.